ಬಾಯ್ ಊಟ ಮಾಡೋಣ.
ನೋಡ್ರಿ.
ನೋಡ್ರಿ, ಚಪಾತಿ ನಡ್ದಾವ ಬಿಸಿ ಬಿಸಿ.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome Santosh kutumba vlogs.
Good morning.
ಬರ್ರಿ, ಇವತ್ತಿನ ವ್ಲಾಗ್ನಾಗ ಏನೇನತ್ತ ಏನು ಅನ್ಸುತ್ತೆ ಅಂತ ನೋಡೋಣ. ನಾ ಈಗ ಚಾ ಇಟ್ಟೀನಿ ಮತ್ತು ಬದ್ನಿಕಾಯಿ ಪಲ್ಯ ಗರಂ ಮಾಡ್ಕೊಂಡು ಈಗ ಚಪಾತಿ ಮಾಡತ್ತೀನಿ. ಬೇಡ ಬೇಡ, ಚಿಕ್ಕು ಮತ್ತು ಅವ್ರ ಪಾಪ ಇಬ್ಬರಿಗೋಸ್ಕರ. ಈಗ ನೀ ಮತ್ತು ಚಿಕ್ಕು ಇಬ್ರು ಚಾ ಕುಡಿ ಬೇಡ ಬೇಡ, ಓಕೆನಾ?
ಸರಿ ಸರಿ ಸರಿ. ನೋಡ್ರಿ, ಚಿಕ್ಕಿಂದ ಆಯ್ತು, ನಡ್ದ ನೀವು ಸ್ಕೂಲಿಗೆ. ಬಾಯ್.
ಏನಾಗ್ಯದೇನೋ ನೋಡ್ರಿ, ಇದು ಕಣ್ಣದ ನೋಡ್ರಿ, ಇದು ಕಣ್ಣು ನೋಡ್ರಿ ನಂದು ಎಷ್ಟು ಕೆಂಪಾಗ್ಯದ ನೋಡ್ರಿ. ಇದು ಕಣ್ಣು ಬಾ ಬ್ಯಾನಿ ಅಲ್ಲತ್ತದ. ಹಾಂ ಹಾಂ, ಸರಿ ಹೋಗುವ. ಇವ್ರನ್ನೂ ಹೊಲತ್ತಾರ ನೋಡ್ರಿ.
ಬಾಯ್.
ಬಾಯ್ ಬಾಯ್ ಮಾಡು. ಈ ಸಾಬ್ ಇದ್ದಾನೆ ನೋಡ್ರಿ ಇಲ್ಲಿಗ. ನೀ ರೆಡಿ ಆಗಮ್ಮ. ಬಟ್ಟೆ ಒಣಗ್ಸೋ ಕಾರ್ಯಕ್ರಮ ನಡ್ತದ ನೋಡ್ರಿ ನಮ್ದೀಗ. ಬಡ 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 ಬಟ್ಟೆ ಒಣಗಿಸ್ಲತ್ತೀವಿ ಈಗ. ಈಸಿಗ ಮೂರು ತಾಸು ತುಂಬ್ಯಾವ್ರಿ, ಮತ್ತಂದ್ರೆ ಇನ್ನೂ ಒಂದು ತಾಸು ತುಂಬ್ತಾವ. ಇನ್ನ ಒಳಗಿನ ತರಬೇಕು ಬಟ್ಟೆ. ಇಲ್ಲ, ಅವು ಅವರು ನಮ್ಮ ಅವರು ನಾವು ವಾಷಿಂಗ್ ಮಷಿನ್ದಾಗ ಇನ್ನ ಅವ ತೊಗೊಂಡ್ಬರ್ಬೇಕು.
ಹೇ.
ನೋಡ್ರಿ, ಈಗ ಮಿಕ್ಕೋ ಸಲ ಪರೋಟ ಕೊಟ್ಟಿನಿ, ನನ್ನ ಸಲ ಒಂದೆರಡು ನಮ್ಕಿನ್ ತೊಗೊಂಡಿನಿ. ಮತ್ತಂದ್ರೆ ಅವನಿಗೆ ಚಪಾತಿ ಮತ್ತಂದ್ರೆ ಬದ್ನಿಕಾಯಿ ಪಲ್ಯ ಪ್ಯಾಕ್ ಮಾಡಿಟ್ಟೀನಿ ನೋಡ್ರಿ ಮಸ್ತ್. ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಎಲ್ರಿಗೂ ಬೆಳಗ್ಗೆ ಶುಭೋದಯ, good morning, welcome to vlogs.
ಆಯ್ತಾಯ್ತು, ತಿನ್ನು ತಿನ್ನು, ಟೈಮ್ ಅಲ್ಲತ್ತೈತಿ, ತಿನ್ನು.
ಸರಿ ಅಪ್ಪ.
ಇದು ನೋಡ್ರಿ, ಇದು ಕಣ್ಣು ಎಟ್ರೆ ಕೆಂಪು ಅಲ್ಲತ್ತದ, ಏನು ಅಲ್ಲತ್ತದೇನು.
ಖಾರ ಹತ್ತಿರ್ಬೇಕು.
ಖಾರ ಅಲ್ಲತ್ತದ ಮಣ್ಣಾಗ. ರಾತ್ರಿ ಚಂದೆ ಮಕ್ಕೊಂಡಿನಲ್ಲ. ಈಗ ನಮ್ಮ ಮಿಕ್ಕು ರೆಡಿ ಅದ ನೋಡ್ರಿ ಸ್ಕೂಲಿಗೆ ಹೋಲಕ್. ಮಸ್ತ್ ಅನ್ನತ್ತ ಶಿಸ್ತನತ್ತ. ಚಳಿ ಅಂದ್ರೆ ಚಳಿ ಭಾಳ ಆಗ್ಬಿಟ್ಟಾರೆ ಡೆಲ್ಲಿದಾಗ, ಹೌದಿಲ್ಲಮ್ಮ? ಗಾಳಿ ಬಾಳಿ ಬಿಸ್ಲತ್ತ. ಟೋಪಿ, ಮಾಸ್ಕ್ ಎಲ್ಲ ಹಾಕೊಂಡ್ಬಿಟ್ಟಾರೆ. ಹ್ಯಾಂಕಿ ಪಿಂಕಿ ಎಲ್ಲ ತೊಗೊಂಡು ಈಗ ಒಂದು ಸೈಡ್ ನಿಂತು ಹೋಗು, ಬಿಲ್ಕುಲ್ ಚಾವ್ ಮಾಡ್ಯಾರ. ಮ್ಯಾಮ್ ಏನು ಹೇಳ್ತಾರ ಅದು ಎಲ್ಲ ಕೇಳ್ಬೇಕು. ಏನು ಹೇಳ್ತೀನಿ? ಓಕೆ, ಬಾಯ್.
ಬಾಯ್.
ಜಲ್ದಿ ಹೋಗು.
ಟಾಟಾ.
ಹಾಂ ಹ್ಞೂ, ಎಲ್ಲ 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 ಮುಗೀತು. ಒತ್ತಾಟ್ ನಿಂತು ಹೋಗಿ ನೋಡು.
ಓಕೆ.
ಹಾಂ, ಸರಿ. ನಾ ನೋಡ್ರಿ ಈಗ ಮನೆಗಿಂದ ಎಲ್ಲ ಕೆಲಸ ಅದು ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಮನೆಯೆಲ್ಲ ಸ್ವಚ್ಛ ಮಾಡಿ ನೀಟಾಗಿ ಎಲ್ಲ ಕಸ ಗುಡಿಸಿ ಹಾಸಿಗೆ ಮಡ್ಚಿ ಎಲ್ಲ ಭಾಂಡೆ ಸಾಂಡೆ ಎಲ್ಲ ತೊಳ್ಕೊಂಡು ಮಾಡ್ಕೊಂಡು ಕಿಚನ್ ಎಲ್ಲ ನೀಟ್ ಮಾಡಿ ಬ್ಯಾಳಿ ನೆನೆ ಇಟ್ಟು ಎಲ್ಲ ಮಾಡಿ ಸ್ನಾನ ಮಾಡಿ ರೆಡಿಯಾಗಿ ನೋಡ್ರಿ ಈಗ ಕ್ಲಾಸಿಗೆ ಹೋಗ್ಲಕ್ಕ. ಬರೀಗ ಕ್ಲಾಸಿಗೆ ಹೋಗಮ್ರಿ. ಮಧ್ಯಾಹ್ನ ಬಂದ ಬಳಿಕ ರೈಸ್ ರಾತ್ರಿ ಮಾಡಿದ ಹಂಗೆ ಹಂಗೆ ಉಳ್ದದ ನೋಡ್ರಿ. ನಾನು ಸ್ವಲ್ಪ ಅಂದ್ರೆ ಸ್ವಲ್ಪ ಒಂದು ಚಪಾತಿ ಉಂಡಿದ, ಅಲ್ಲಿ ಚಾಟದ ಉಂಡಿದ ಅಂತ ಕೇಸಿನ ತಿಂದಿದ ಅಂತ ಕೇಸಿನ ಸಂತೋಷ ಸ್ವಲ್ಪ ಅನ್ನ ಮತ್ತು ಚಪಾತಿ ಉಂಡ್ರು. ಹಂಗೆ ಇಷ್ಟು ಹಂಗೆ ಅವನಿಗೆ ಬ್ಯಾಳಿ ಸಾರು ಬೇಕು, ಬ್ಯಾಳಿ ಸಾರು ಬೇಕು ಮಾಡಕತ್ತನ್ ಸಂತೋಷಲ್ಲಿ. ಸೊ ಮಧ್ಯಾಹ್ನಕ್ಕಂದ್ರೆ ಸ್ವಲ್ಪ ಬ್ಯಾಳಿ ಸಾರು ಮಾಡಿಬಿಡ್ತೀನಿ, ಒಂದಿಟ್ಟು ಗೋಬಿ ಪಲ್ಯ ಮಾಡಿಬಿಡ್ತೀನಿ ಸಂಜೆಗೆ.
ಸಾಕಾಗ್ಬಿಡ್ತದೆ, ಹೌದಿಲ್ಲ? ಬರೀಗ ಕ್ಲಾಸಿಗೆ ಹೋಗಮ್, ಟೈಮ್ ಆಲತ್ತ. ಗೋಧಿ ಒಂದು ಬೀಸ್ಕೊಂಬರ್ಬೇಕ್ರಿ ಮಧ್ಯಾಹ್ನ. ಈಗ ದುಕಾನ್ಗಳು ಯಾವುದು ತೆರೆದಿರಲ್ರಿ ಇಲ್ಲಿ. 10, 10:30ಗೆ ಯಾವುದು ದುಕಾನ್ಗಳು ತೆರೆಯಲ್ಲ, ಇಲ್ಲೆಲ್ಲ ಮಧ್ಯಾಹ್ನಕ್ಕೆ ತೆಗಿತಾವೆ ನೋಡ್ರಿ ಡೆಲ್ಲಿದಾಗ. ಮ್ಯಾಮ್ದು ಏನೋ ಮೀಟಿಂಗ್ ನಡೆದ, ಪಾಪ ಅವ್ರು ಬಿಸಿ ಹರ, ಅವ್ರು ಮಾತಾಡಲಿ. ಇಲ್ಲೆಲ್ಲರಿಗೆ ಕ್ಲಾಸಿಗೆ ಹೊಂಟಾರ ನೋಡ್ರಿ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹೊಂಟಾರ. तेरी फ्रेंड कब आएगी? ಈಕಿನ ಫುಲ್ ಬಿಸಿ ಹೇಳ, ಫಾರ್ಮ್ ತುಂಬಾರ್ದಾಗ ತುಂಬಲಿ. नहीं नहीं, पता है, पता है।
ये पहले मेरा वाला खुला पड़ा है।
उसमें ही कर दो बोल रहे, कर दो।
इसी में करना होगा?
हाँ।
कर दो, वो चल जाएगा, बस आईडी अपने डाल देना, उसमें से चेक करके। इसमें फुल नेम है ना?
आप आज नहीं आए? नहीं आया। इसमें ब्यूटी नहीं है?
नहीं नहीं, उन्होंने कहा are you experience, आपको पहले कोई एक्सपीरियंस?
ये मेरी न्यू फ्रेंड है, ಈಕಿನ ಹೊಸ ಫ್ರೆಂಡ್ है। इधर देख, इधर देख, फोन देख, ये कैमरा, सेल्फी, ऐसे कर, सेल्फी करो। फुल बदमाश कर रही है। ನಮ್ಮ ಮ್ಯಾಮ್ ಅಂತ ಸೀನಿಯರ್ ಮ್ಯಾಮ್ ಫಾರ್ಮ್ ತುಂಬಿಸ್ಲತ್ತಾರ ಎಲ್ಲ ಟ್ರೈನಿಂಗ್. ಹೆಂಗಂದ್ರೆ ಜಾಬ್ ಫೇರ್ ನಡ್ದದ, ಅದಕ್ಕೋಸ್ಕರ ನಾನು
फर्स्ट प्रेफरेंस है पहली।
मम्मा को खिला, मम्मा को खिला। ओ, कितनी क्यूट लग रही है, कितनी क्यूट लग रही है, वाह वाह। इसलिए बोलते हैं बेटियां होने तो उसकी मम्मी को 10 साल बढ़ाई जा रही है। मैं बोल रही हूँ, मुझे ऐसे देखती ना, मुझे भी लगता है सच में एक बेटी होनी चाहिए।
ये जब आना बंद कर दी थी, किसी का मन नहीं लगता था इस सेंटर में।
अच्छा।
असल में बुग्गू आ जाए, बुग्गू आ जाए, तो
सच में।
शरारती बहुत है।
नहीं, शरारती होने अपनी मम्मी को कितना प्यार कर रही है।
शुरू से ही बहुत
अब लड़की लग रही, पहले लड़का लगती थी।
<laughs> ಅದಕ್ಕೆ ಅಂತ ನೋಡ್ರಿ, ಮಗಳಿರ್ಬೇಕಂತ ಕೇಸಿನ ಅವ್ರ ಮಮ್ಮಿಗೆ ಎಷ್ಟು ಪ್ರೀತಿ ಮಾಡ್ಲತ್ತ ನೋಡ್ರಿ. ನಾ ಈಗ ಇವ್ರದ್ದು ಕ್ರಿಂಪಿಂಗ್ ಮಾಡಕತ್ತೀನಿ ನೋಡ್ರಿ, ಮಸ್ತ್ ಅನ್ನತ್ತ, ಎಕ್ದಮ್ ಚಂದ ಅನ್ನತ್ತ. ಈಗ ಹೊಸ ಹೇರ್ ಸ್ಟೈಲ್ ಹೇಳ್ತೀನಿ ಅಂದಾರ ಮ್ಯಾಮ್. अब अच्छा बन रहा है, ये देख, अब अच्छा बन रहा है। साधना जी, अब देखना क्रिम्पिंग कैसा बन रहा है। अच्छा बन रहा है ना? हाँ, बोलो. ನೋಡ್ರಿ, ಇವ್ರದಿಗೆ ಚಂದ ಅನ್ನತ್ತೀಗ ಕ್ರಿಂಪಿಂಗ್ ಮಾಡ್ಕೊಂಡಿನಿ. ಈಗ ನಮ್ಮ ಮ್ಯಾಮಿಗೆ ಒಂದು ಹೊಸ ಹೇರ್ ಸ್ಟೈಲ್ ಹೇಳ್ಕೊಡ್ತೀನಿ ಅಂದಾರ. ಸೊ ಈಗ ಚಂದ ಅನ್ನತ್ತಿರ್ದು ಕ್ರಿಂಪಿಂಗ್ ಮಾಡಿ ನೋಡ್ರಿ ನಾ. ಆಗ್ಯದಲ್ರಿ ಕ್ರಿಂಪಿಂಗ್. ನಾನು ಇನ್ನ ಮಷಿನ್ ತಗೋಬೇಕ್ರಿ, ತಗೊಂಡಿಲ್ರಿ ನಾನು. ನೋಡ್ರಿ, ಈ ಟೈಪ್ ಈ ಹೇರ್ ಸ್ಟೈಲ್ ಹೇಳ್ಕೊಡ್ಲತ್ತಾರ ನಮ್ಮ ಮ್ಯಾಮ್.
मैम को बोलना ही नहीं आया, हल्ला तोल्ला मैम।
मैम को समझ आ गया मैं क्या बोली करके।
हमें नहीं समझ में आ रहा।
मुझे खुद नहीं आया।
मैम को भी नहीं आया।
मुझे ये बोले कि मतलब नया
हाँ हाँ, हो गया, बस उतना समझ ले काफी है।
ज्यादा समझाएंगी तो फिर एक
दिक्कत हो जाएगा, दिक्कत हो जाएगा। ओ।
ओहो,
इतने
ये लड़की है इसलिए।
लड़की है?
हाँ, ये लड़की है इसलिए।
ये लड़की है।
हाँ।
ये लड़की है।
ಕಂಪ್ಲೀಟ್ ಆಯ್ತು ನೋಡ್ರಿ ಹೇರ್ ಸ್ಟೈಲ್, ಏಕ್ದಮ್ ಮಸ್ತ್ ಅಂತ ಸಖತ್ತಾಗಿ ಹೇಳ್ಯಾರ ನೋಡ್ರಿ. ಈಕಿಂದ ಹೇರ್ ಸ್ಟೈಲ್ ನೋಡ್ರಿ ನೀವು.
ऐसे मुड़ जाओ यार दीदी।
नेहा, तेरी हेयर स्टाइल दिखा इधर।
खुल गई अब, आधे से ज्यादा खुल गई।
कोई बात नहीं। कैसे खुल गई?
वो देखो निकल गए।
ये लो, ये देखो, इधर देखो, ये ब्राइडल मेकअप करने वाली देखो, ये इसका ब्राइडल खराब हो गई।
ब्राइडल खराब हो
ब्राइडल ही खराब हो गई इसकी।
ब्राइडल खराब नहीं है, हेयर खराब हो गई है।
नहीं, उसकी ब्राइडल
भाई हमारी ब्राइडल को मत बोलो, हमारी ब्राइडल अच्छी है।
नहीं मैम
नहीं, ऐसे फिसल रही है हमारी ब्राइडल।
यहाँ पे
दीदी कल मिलते हैं, पता नहीं क्या होगा।
क्यों भाई, अच्छा होगा।
मैम बाय, कल मिलते हैं, बाय. ನೋಡ್ರಿ, ನಾ ಈಗ ಗೋಧಿ ಸೋಸ್ಲತ್ತೀನಿ. ಕ್ಲಾಸಿನಿಂದ ಬಂದೀನಿ ಡೈರೆಕ್ಟಾಗಿ. ನಾ ಏನು ಮಾಡೀನಿ ಅಂದ್ರೆ ಸೀದಾ ಫಸ್ಟ್ ಬ್ಯಾಳಿ ಇಟ್ಟೀನಿ ರೀ. ಬ್ಯಾಳಿ ಸಾರು ಮಾಡೋ ಸಲುವಾಗ ಬೆಳಗ್ಗೆನೆ ನೆನೆ ಇಟ್ಕೇಸಿನ್ರಿ. ನಾ ಹೋಗಿದ ಫೋನ್ ಮಾಡಿದ್ರಿ ಮನೆಗೆ. ನಮ್ಮ ಅತ್ತೆರಂದ್ರು ಸೋಸಿದ ಗೋಧಿ ಅಂದ್ರೆ ಅಲ್ಲೇ ಉಳ್ದಿತ್ತಂತ. ಇದು ಸೋಸ್ಲಾರ್ದ ಗೋಧಿ ಸಣ್ಣದು ಇದ್ರ ಕಟ್ಟಿರೋ ಒಂದು ಏನಂತಾರೆ ಬೀಸ್ಕೊಂಬರೋ ಸಲುವಾಗ ಒಂದಂದ್ರೆ ಹಂಗೆ ಇಟ್ಟಿರೋ ಸೋಸೋ ಸಲುವಾಗ. ಅದು ಬೀಸ್ಕೊಂಬರೋ ಸಲುವಾಗಿ ಇದ್ದಿದ್ದು ನಮ್ಮ ಕಟ್ಟರ್ ಇದ್ರು ಅದು ಅಲ್ಲೇ ಉಳ್ಕೊಂಡದಂತ ಬೇರೆದ್ ಕಟ್ ಕಳ್ಸ್ಯಾರ. ಇದು ಯಾವಾಗ ಸೋಸ್ಬೇಕು ನನ್ಗೆ ಗೊತ್ತಾಗಲ್ಲ. ನಂಗೆ ಯಾವಾಗ್ಲೂ ಎಲ್ಲ ಸೋಸೆ ಕೊಡ್ತಾರ, ಇಲ್ಲಾಂದ್ರೆ ನಾನು ಮತ್ತೆ ಇಬ್ರು ಕಲ್ಕಿಸಿಂದ ಸೋಸ್ತಿದ್ವಿ ಎಲ್ಲ ಬರಕಿತ್ತಪ್ಪ ಎಲ್ಲ. ಈಗ ನೋಡ್ರಿ, ಇಷ್ಟೆಲ್ಲ ಯಾವಾಗ ಸೋಸ್ಬೇಕು ಏನೋ ಏನು ಸುದ್ದಿ ಗೊತ್ತಿಲ್ಲ ನೋಡ್ರಿ ನನಗೆ. ಅದ್ರಾಗ ಬೇರೆ ಬೊಕ್ಕು ಹಳ್ಳ ಅವಲ್ರಿ, ಅದಕ್ಕೆ ಏನು ಮಾಡಿ ಗೊತ್ತ, ತಳಗೆ ಹಾಕೀನ್ರಿ. ತಳಗೆ ಹಾಕಿದ್ರೆ ಕಾಣ್ತಾವ್ರಿ, ಹೌದಿಲ್ಲ? ನಂಗೆ ಮೊದಲೇ ನನ್ನ ಕಣ್ಣು ಮಂಜಾಗ್ಬಿಟ್ಟಾವ್ರಿ. ಹಂಗಂತ ಕೇಸಿಂದ ತಳಗೆ ಹಾಕ್ಬಿಟ್ಟಿ ನೋಡ್ರಿ ನಾ ಇವು.
ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿಗೆ ಸರ್ಪ್ರೈಸ್ ಕೊಡ್ಲತ್ತೀನಿ. ಇದು ಮಟ್ಕದ ನೋಡಿ, ಮಮ್ಮಿ ರಿಯಾಕ್ಷನ್ ಏನದ. ಮಮ್ಮಿ, ಏನು ಮಾಡತ್ತಿ?
ಗೋಧಿ ಸೋಸಕತ್ತೀನಿ ನೋಡ.
ಕಣ್ಮುಚ್ಚು, ಕಣ್ಮುಚ್ಚು.
ಯಾಕ?
ಮುಚ್ಚ ಮುಚ್ಚು.
ನೀ ಯಾಕೆ ಹೇಳ?
ಏ ಮುಚ್ಚ, ನಾನು ಹಿಂಗೆ ಹೇಳ್ತಾನೆ.
ಹೇಳ್ತಿ?
ಹೇಳ್ತೀನಿಲ್ಲ, ಹೇಳ್ತೀನಿ.
ಹೇಳಕತ್ತೀನಿ.
ಕಣ್ಮುಚ್ಚು.
ಗೋಧಿದಾಗ ಹಳ್ಳವ ಒಳವ.
ಹಳ್ಳಾರಿ ಇಳ್ಳಕ. ಓಕೆ, ಖಲೋ ಈಗ.
ಏನು ಮತ್ತೊಂದು ಇಸ್ಕೊಂಬಂದಿ?
ಎಸ್.
ಯಾಕ?
ಹಿಂಗೆ ಸುಮ್ ಇಡ್ಲಕ್ಕ.
ಯಾರು ಶಿವಾನಿ ಮ್ಯಾಮ್ ಕಡೆ ಇಸ್ಕೊಂಬಂದಿದಿ?
ಇಲ್ಲ, ಕ್ಲಾಸ್ಲಿಂದ ತೊಗೊಂಬಂದೀನಿ. ಎಷ್ಟು ತಗೋತೀರಿ ತಗೋರಿ.
ಇವ್ರಿಗೆ ಎಲ್ಲರಿಗಿಂತ ಒಂದೊಂದು ಮಟ್ಕ ಕೊಟ್ಟಿರಿ, ಇವಂದು ಒಡೀತ್ರಿ ಅವತ್ತಿನ ದಿನ. ಅವ್ರ ಮ್ಯಾಮೇ ಹೇಳಿದ್ವಲ್ರಿ, ಹಂಗಂತ ಕೇಸಂದ್ರೆ ಕೊಟ್ಟಾರಂತ ನೋಡ್ರಿ ಅವ್ರು. ಚಂದದ, thank you.
Welcome.
ಇದ್ರಾಗ ನಮ್ದು ಪೆನ್ಸಿಲ್ ಇದ್ರ ಶಾರ್ಪ್ನರ್ಸ್ ಎಲ್ಲ ಇಡಮ್.
ಬೇಡಪ್ಪ, ಅದ್ರಾಗ ನೀ ಏನು ಇಡ್ಬೇಡ. ಅದಕ್ಕೆ ನೋಡಮ್ ಏನ್ರ ಇಡಮಂತ ಅದ್ರಾಗ. ನೀ ಎರಡು ಅವತ್ತಿನ ದಿನ ಒಬ್ಬ ತಂದಿ ಅರ್ಧ ಗಂಟೆ ಆಗಿಲ್ರಿ, ತಂದು ಅರ್ಧ ಗಂಟೆ ಹೊಡೆದ ನೋಡ್ರಿ ಅವ, ಅರ್ಧ ಗಂಟೆದಾಗೆ.
ಇಲ್ರಿ ಇಲ್ರಿ, ಏನ್ ನೋಡ್ರಿ, ನಾಲ ಅಲ್ಲಿ ಇಲ್ಲಿಂತ ಅಲ್ಲಿ ಇಲ್ಲಿಂತ ಒಂದು ಜಾಕೆಟ್ ಹಿಂಗೆ ಮ್ಯಾಲ್ ಮಾಡ್ಕ ಹಿಂಗೆ ತಳಗ ಎಳಸಿದ ಅಲ್ಲಿದ್ದಿತ್ತು. ಅಲ್ಲಿ ಕಡೆ ನಾನು ಮಟ್ಕ ಇದ್ದಿತ್ತು, ಸೀದಾ ತಳಗ ಬಿಟ್ಟು ಥಡಮ್.
ಬೇಡ. ಈಗ ಹಳ್ಳ ನೋಡ್ರಿ ಫ್ರೆಂಡ್ಸ್, ಈಗ ಹಳ್ಳ ನೋಡ್ರಿ ಇದ್ರಾಗ ಈಗ. ಏ, ಹಂಗೆ ಮಾಡಬಾರ್ದು. ನಾ ಯಾವಾಗ ಸೋಸ್ಬೇಕು ಇದಕ್ಕಲ್ಲತ್ತಿ ನೋಡಿ. ಗೋಧಿ ಸೋಸೋದೈತು, ಎಷ್ಟು ಹಳ್ಳ ಬಂದವ ನೋಡ್ರಿ ಇದ್ರಾಗ. ಇಷ್ಟು ಹಳ್ಳ ಐತು, ಒಂದು ತಾಸು ಐತು ನೋಡ್ರಿ ನನಗೆ ಇದು ಸೋಸ್ಲಕ್ಕ. ಅದೇ ಎಷ್ಟು ಗೋಧಿ ಸೋಸ್ಕೆಸಿನ ಚೀಲದಾಗ ಹಾಕಿ ಇಟ್ಬಿಟ್ಟೀನಿ. ಮತ್ತೆ ಒಡ ಒಡ ಹೋಗಿಸಿನ ಬೀಸಕ್ಕೆ ಇಟ್ಟು ಬಂತೀನಿ. ಇಲ್ಲೇ ಗಿರಣಿ ಅದ ರೀ ಮನೆ ಬಾಜುನೇ, ಪಟ್ ಅಂತ ಇಟ್ಟು ಬರ್ತೀನಿ ಹೋಗಿ.
ಮಮ್ಮಿ,
ಇವಂದೇ ನಡ್ದನ್ ನೋಡ್ರಿ ಒಂದೀಗ.
ಇಲ್ಲಿ ನೋಡಿ ಗೈಸ್, ಈಗ ನಮ್ಮ ಮಮ್ಮಿ ಏನು ಮಾಡ್ತಾಳೆ? ಮಮ್ಮಿ, ಏನು ಮಾಡತ್ತೀರಿ?
ನಾ ಏನು ಮಾಡತ್ತೀನಿ ಅಂದ್ರೆ ನಾನು ಬ್ಯಾಳಿ ಸಾರು ಮಾಡತ್ತೀನಿ ನೋಡ್ರಿ. ಬ್ಯಾಳಿ ಕುದಿಸ್ಕೊಂಡಿದ.
ಹಾ
ಹ್ಞೂ, ನಿಮ್ಮ ಪಪ್ಪ 2 ದಿನ ಆಯ್ತು ಬ್ಯಾಳಿ ಸಾರು ಬ್ಯಾಳಿ ಸಾರು ಮಾಡಿ ಮಾಡಿ ನನ್ನ ತಲೆ ತಿಂದು ಹಾ ಮಾಡಿಟ್ಟ ನೋಡ್ರಿ. ಸೊ ಈಗ ನಾನು ಮಾಡತ್ತೀನಿ, ಈಗ ಬ್ಯಾಳಿ ಸಾರು ಮಾಡೋ ಸಲುವಾಗ ನಾ ಬ್ಯಾಳಿನ ಕುದಿಸ್ಕೊಂಡಿದ್ ನೋಡ್ರಿ. ಈಗ ಬ್ಯಾಳಿ ಕುದಿಸ್ಕೊಂಡಿನ, ಇದ್ರಾಗ ಉಪ್ಪು, ಅರಿಶಿಣ ಮತ್ತಂದ್ರೆ ಖಾರ ಹಾಕೀನಿ, ಮತ್ತೊಂದು ಸ್ವಲ್ಪ ಧನಿಯಾ ಪೌಡರ್ ಹಾಕೊಂಡಿನಿ ನೋಡ್ರಿ, ಟೇಸ್ಟ್ ಬರ್ತದಂತ. ನೀ ಹಿಂದಕ್ಕೆ ಸರಿ ಮಾಮ.
ಗೈಸ್, ನಮ್ಮ ಅಣ್ಣ ಬಂದನು. और कौन हो तुम भाई?
मैं भाई खोलना।
हाय, कौन है तुम? कौन से हैं? नाम बताओ। वन not ए खोल। ನೋಡಿ ಗೈಸ್, ಬಗ್ರಿ.
अबे तेरी वजह से गया वो।
ನೋಡ್ರಿ, ನಾ ಚಂದನತ್ತೆಗ ಬ್ಯಾಳಿ ಮುಗಿಸ್ಕೊಂಡೀನಿ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಫಾಣೆ ಮಾಡ್ಕೊಲಕತ್ತೀನಿ ನೋಡ್ರಿ ಬಡ ಬಡ.
तो बड़ा बड़ा गया। मैं अलग ही आ गया।
ಸಾಸ್ವಿ ಜೀರಿಗೆ ಹಾಕೊಂಡಿನಿ, ಕರಿಬೇವು ಮತ್ತಂದ್ರೆ ಬೆಳ್ಳುಳ್ಳಿ ಹಾಕೊಲಕತ್ತೀನಿ. ಆಮೇಲೆ ಒಂದ್ ಸ್ವಲ್ಪ ಕರಿಬೇವು, ಇದು ಕೊತ್ತಂಬರಿ ಕಟ್ ಮಾಡ್ಕೊಂಡಿದ್ರಿ, ಕೊತ್ತಂಬರಿನೂ ಹಾಕ್ಲತ್ತೀನಿ. ಟೇಸ್ಟ್ ಚಂದ ಬರ್ತದ್ರಿ ಅದರಿಂದ. ಇದು ಒಂದ್ ಸ್ವಲ್ಪ ಫ್ರೈ ಐತಲ್ರಿ, ಆಮ್ಯಾಗ ಏನ್ ಮಾಡ್ತೀನಿ, ಇದ್ರಾಗ ಸೀದಾ ಬ್ಯಾಳಿ ಹಾಕ್ಬಿಡ್ತೀನಿ ನೋಡ್ರಿ ನಾ. ಇದು ಇಡೋ ಆ ಕಡೆ. ಇದು ಆ ಕಡೆ ಇಡು. ಬ್ಯಾಳಿ ಸಾರು ರೆಡಿ ಐತಿ. ಈಗ ಅನ್ನನೂ ಗರಂ ಮಾಡ್ಕೊತೀನಿ ನೋಡಿ. ನಾ ಈಗ ಬ್ಯಾಳಿ ಸಾರನು ರೆಡಿ ಮಾಡ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಈಗ ಅನ್ನನೂ ಗರಂ ಮಾಡಕ್ಕೆ ಇಟ್ಬಿಟ್ಟಿನಿ. ಇಲ್ಲಿಗ ಬ್ಯಾಳಿ ಸಾರು ಈಗ ಇಲ್ಲಿ ರೆಡಿ ಆಗ್ಲಕತ್ತದ್ರಿ. ಮತ್ತಂದ್ರೆ ಇಲ್ಲಿ ಅನ್ನ ಗರಂ ಮಾಡಕ್ಕೆ ಇಟ್ಟಿನಿ. ಇಲ್ಲಿ ನಾ ಚಪಾತಿ ಪರೋಟ ಎರಡು ಅವ. ಮತ್ತು ಈಗ ಇಬ್ರು ಫ್ರೆಶ್ ಆಗ್ಲತ್ತಾರ ಇಬ್ರು ಅಣ್ಣದವರು. ಈಗ ಅವ್ರು ರೆಡಿ ಆಲಿ ಸ್ವಲ್ಪ ನಾ ಕೆಲಸ ಬೇರೆ ಕೆಲಸಗಳು ಮಾಡ್ಕೊತೀನಿ ರೀ ಬಡ ಬಡ. ಇವೆರಡು ರೆಡಿ ಅಲ್ರಿ. ಏ ಜಲ್ದಿ.
ನೋಡ್ರಿ, ಈಗ ಪಲ್ಯ ಆಲತ್ತದ ಮತ್ತು ಸಾರು, ಬ್ಯಾಳಿ ಸಾರು ಅಲ್ಲತ್ತದ, ಅನ್ನ ಗರಂ ಅಲ್ಲಗತ್ತದ. ಅಲ್ಲಿ ತನಕ ನಾನು ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಈಗ ಬಟ್ಟೆ ಮಡ್ಚ್ಕೊಂಡ್ಬಿಡ್ತೀನಿ ನೋಡ್ರಿ. ನಮ್ಮ ಚಿಕ್ಕಿ ಹೇಳ್ದ ಕೇಳಲಾಗನ ಈಗ ಹೊಡಸ್ಕೊತಾನೆ ನನ್ನ ಕೈಯಾಗ ಭಾಳ ಧಂಪನ್ ಧೂಳಿ ನಡ್ಸ್ಯಾನವ. ಚಿಕ್ಕುಗೆ ಹಿಡೀನಿ ಟೋಪಿ. ಇವೇಸ್ ಬಟ್ಟಿ ಮಡಚ್ಬೇಕ್ರಿ. ಈಗ ಆಲ್ರೆಡಿ ಎಲ್ಲ ಮಡಚಿಟ್ಟಿನಿ. ಮತ್ತಂದ್ರೆ ಇನ್ನೊಂದಿಷ್ಟಲ್ಲಿ ಹೊರಗವಲ್ರಿ, ಅವನು ತಂದು ಕೇಸಿ ಈಗತ್ತೆ ಮಡಸ್ತೀನಿ ರೀ. ಪೆಲ್ಲ ಇವಿಷ್ಟು ಮಡಚಿಟ್ಟು ಬಿಡ್ತೀನಿ ರೀ. ನೋಡ್ರಿ, ಈಗ ನಮ್ದು ಇಬ್ರು ಸಾಬೂನು ಊಟ ಮಾಡಕತ್ತಾರ, ಇಲ್ಲಿ ನಾನು ಊಟ ಮಾಡತ್ತೀನಿ. ಹೆಂಗಾಗ್ಯದ ಮಾಮ?
ಮಸ್ತ್.
ಹ್ಞೂ.
ಮಸ್ತ್.
ಚಂದ ಮಾಡಿ ಮಾಡ್ರಿ. ಒಂದು ನಾಲ್ಕು ಚಪಾತಿ ಇದ್ದು ಅಲ್ಲಿ ಸಾಬರಿನೂ ಕೊಟ್ಟಿನಿ. ಮತ್ತು ಈಗ ನಾನು ಊಟ ಮಾಡತ್ತೀನಿ ನೋಡ್ರಿ. ಮಸ್ತನತ್ತ ಬ್ಯಾಳಿ ಸಾರು, ಚಪಾತಿ, ರೈಸ. ಈ ಒಂದು ಬ್ಯಾಳಿ ಸಾರು, ಚಪಾತಿ. ಫಸ್ಟ್ ಅನ್ನ ಉಣ್ತೀರಂದನು ನಾನು ಬ್ಯಾಡಪ್ಪ, ಸ್ವಲ್ಪ ಎಲ್ಲ ಚಪಾತಿ ಉಣು ಅಂದ. ನಾನು ಬ್ಯಾಳಿ ಸಾರು, ಚಪಾತಿ ಮತ್ತು ಉಪ್ಪಿನಕಾಯಿ ತೊಗೊಂಡೀನಿ ನೋಡ್ರಿ. ಮಸ್ತನತ್ತ ಗಮ್ಮಲತ್ತದ್ರಿ ಬ್ಯಾಳಿ ಮತ್ತಂದ್ರೆ ರೈಸ್ ವಿತ್ ಉಪ್ಪಿನಕಾಯಿ ಮತ್ತು ಊಟ. ಬರ್ರಿ ಊಟ ಮಾಡಮ್.
ಊಟ ಮಾಡಿ ಮಾಡ್ರಿ.
ಇವ್ರು ನೋಡಿ ಊಟ ಮಾಡೋದಾಯ್ತು. ಇಬ್ರು ನೋಡ್ರಿ ಹೀಟರ್ ಹಚ್ಕೊಂಡು ಕಾಸ್ಕೊತ್ ಕೂತಾರ ನೋಡ್ರಿ. ಏ ಚಿಕ್ಕು ಮಿಕ್ಕು, ಮ್ಯಾಗ ಬರ್ರಿ ಮಮ್ಮ. ಈಗ ಬರ್, ಮ್ಯಾಗ ಬರ್ರಿ. ಚಿಕ್ಕು, ನೀ ಸಾಕ್ಸ್ ಹಾಕೊಂಡಿಲ್ಲಲ್ಲ?
ಸಾಕ್ಸ್ ಎಲ್ಲದ?
ಎಲ್ಲದ ನಿನಗೆ ಕೈಯಾಗ ಕೊಡ್ಬೇಕೇನ ಎಲ್ಲ? ಮಗನ ಏನಿಲ್ಲ ಗುಮ್ತಿರೇ ಹೋಗೋದು ಅಲ್ಲಿ ಡಸ್ಟ್ಬಿನ್ದಾಗ ಒಕ್ಕಡ್ ಕೇಸಿಂದಾಗ ಬಾಗಲ್ ಮುಚ್ಚೋಗ್.
ಬಗರಿ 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 ಇಲ್ಲ ಇಲ್ಲ ಬಗರಿ ಬಗರಿ ಇಲ್ಲ.
ಡೆಲ್ಲಿದಾಗ ನೋಡ್ರಿ ಭಯಂಕರ ಚಳಿ ಸ್ಟಾರ್ಟ್ ಆಗ್ಯದ. ಇನ್ನು ನಾವು ಈಗ ಡಿಸೆಂಬರ್ ಜನವರಿ ರೀ ಏಕ್ದಮ್ ಖತರ್ನಾಕ್ ಚಳಿ ಇರ್ತದಿಲ್ಪ. ನಾವು ನೋಡ್ರಿ ಮಸ್ತನ ರಗ್ ಹಚ್ಕೊಂಡು, ತಲೆ ಕಟ್ಕೊಂಡು, ಸಾಕ್ಸ್ ಹಾಕೊಂಡು, ವಿಕ್ಸ್ ಹಚ್ಕೋತೀನಿ ನಂದು ತಲೆ ಮತ್ತು ನನ್ನ ಮೂಗು ಫುಲ್ ಸಣ್ಣ ಅಲ್ಲಕತ್ತದ. ಮತ್ತು ಮ್ಯಾಗಿನಿಂದ ನೋಡ್ರಿ, ನಾವು ಈಗ ಹೀಟ್ರ್ ಹಚ್ಚೂರಿ, ಈಗ ರೂಮ್ ಹೀಟರ್, ಈಗ ಹೀಟ್ರ್ ಹಚ್ಕೊಂಡು ಕೆಸಿನೇ ಮಕ್ಕೊಲತ್ತೀವಿ ನೋಡು. ಅಷ್ಟು ಚಳಿ ಹತ್ತದ ಅಷ್ಟು. ಅವರೇ ಗ್ಲವ್ಸ್ ಗ್ಲೀವ್ಸ್ ಎಲ್ಲ ಹಾಕೊಂಡ್ಬಿಟ್ರು, ಯಾಕಂದ್ರೆ ಗಾಳಿ ಭಾಳ ಬೀಸ್ಲಾಗತ್ತದ್ರಿ. ಹಂಗಂತ ಕೇಸಿನ ಚಲೋ ಮಕ್ಕೊಮಿಗ ಒಂದು ಸ್ವಲ್ಪ ಹೊತ್ತು, ಓಕೆನಾ? ಮಕ್ಕೋತೀವ್ರಿ ಈಗ.
ಬಾಯ್ ಬಾಯ್. वैसे मम्मी असल यूट्यूबर्स करते।
ನೋಡ್ರಿ, ಈಗ ನಮ್ಮ ಚಿಕ್ಕು ಮಿಕ್ಕು ಇಬ್ರು ಈಗ ಟ್ಯೂಷನ್ಗೆ ಹೋಲತ್ತಾರ. ಇಬ್ರು ರೆಡಿ ಆಗ್ಯಾರ. ಈಗ ಅಮ್ಮ ಇಬ್ರು ಒತ್ತಡೆ ನಿಂತವ್ರಿ, ಬಿಲ್ಕುಲ್ ಚಾವ್ ಮಾಡಬೇಡ ಹೇಳ್ತೀನಿ. ಹಾಂ, ಬಾಯ್.
ಬಾಯ್.
ಒಂದು ಕಡೆ ನಿಂತವ್ರಿ, ಮ್ಯಾಮ್ ಏನು ಹೇಳ್ತಾನೆ ಚಂದ ಕೇಳ್ರಿ. ಏನು ಹೇಳ್ತೀನಿ, ಒಟ್ಟೆ ಜಗಳ ಆಡ್ಬೇಡ್ರಿ. ಗಾಳಿ ಭಾಳ ಬಿಸ್ಲತ್ತ, ಒತ್ತಾಟಿ ಕೈ ಹಿಡ್ಕೊಂಡು ಹೋರಿ ಇಬ್ರು. ಆಮ ಸರಿ.
ಬಾಯ್ ಬಾಯ್.
ನಾ ನೋಡ್ರಿ ಚಿಕ್ಕು ಮಿಕ್ಕು ಟ್ಯೂಷನ್ಗೆ ಹೋದ್ವಾಗ ಶಿಸ್ತನತ ಮಕ್ಕೊಂಬಿಟ್ಟಿದ್ದು ನೋಡ್ರಿ. ಯಾಕಂದ್ರೆ ನಂದಿದು ಕಣ್ಣದಲ್ಲಿದು ಭಾಳ ರೆಡ್ ಅಲ್ಲತ್ತದ್ರಿ. ಹಂಗಂತ ಕೇಸಿನ ದವಾ ಹಾಕೊಂಡಿದ್ದಲ್ರಿ, ಕಣ್ಣೇ ತರ್ಲಿಕ್ಕೆ ಆಗಲಾಗಿತ್ತು ನೋಡ್ರಿ ಫ್ರೆಂಡ್ಸ್. ಹಂಗಂತ ಕೇಸಿನ ಶಿಸ್ತಂತ ಮಕ್ಕೊಂಬಿಟ್ಟಿದ.
ಏನಾಗಲ್ಲ ಎದ್ದೀನಿ ರೀ. ಸಾಬರಿಬ್ರು 7:10, 7:15 ಆಗಿತ್ತು. ಟ್ಯೂಷನ್ನಿಂದ ಬಂದರು. ಅವಾಗ ಅವ್ರ ಪಪ್ಪ ಹಚ್ಚಿದ್ರು. ತಮ್ಮ ತಾವೇ ನೋಡ್ರಿ ಇಬ್ರು ಮಸ್ತನತ್ತ ಸಾರು ಗರಂ ಮಾಡ್ಕೊಂಡು ಅನ್ನ ಹಾಕೊಂಡು ಇಬ್ರು ಉಂಡಾರ ಶಿಸ್ತನತ್ತ. ಈಗ ನೋಡ್ರಿ ಹೋಮ್ವರ್ಕ್ ಮಾಡ್ಕೋತ ಕೂತಾರ. ಈಗ ಅವ್ರಿಬ್ರು ಹೋಮ್ವರ್ಕ್ ಮಾಡಲಿ. ಹೊಟ್ಟೆ ತುಂಬುತ್ತಿ ಸರಿ. ಅವ್ರಿಗೂ ಮಸ್ತ್ ಅನ್ನೋದ್ರ ಸಾರು ಭಾರಿ ಚಂದ ಹತ್ಲತ್ತದ ಮಮ್ಮಿ ಅನ್ಕೋತ ಬಂದ್ ಕೇಸ ಇಬ್ರು ಈಗ ಸ್ವಲ್ಪ ಸ್ವಲ್ಪ ಇಷ್ಟು ಇಷ್ಟು ಅನ್ನ ಹಾಕೊಂಡು ಕೇಸಿನ ಉಂಡಾರ ಇಬ್ರು ಮಾತಾಡ್ಕೋತ. ಎಷ್ಟು ಅನ್ಕೊಂತ ಓದ್ಲತ್ತಾರ. ಒಂದೊಂದು ಸಲ ಇಷ್ಟು ಚಂದ ಆತ್ತಾರಿ, ಒಂದೊಂದು ಸಲ ಇಷ್ಟು ಬದ್ಮಾಶಿ ಮಾಡ್ತಾರೆ ಸಿಕ್ಕಾಪಟ್ಟೆ. ಈಗ ನಾನು ಎದ್ದೀನಿ ಈಗ, ಯಾಕಂದ್ರೆ ನೋಡಿ ನಂಗೆ ನಿದ್ದಿನೇ ಪೂರಾ ಆಗಲ್ಲ. ರಾತ್ರಿ ಮಕ್ಕೋದೆ ನಾನು 2, 2:30 ಹಂಗೆ ಮಕ್ಕೋತೀನಿ. ವಿಡಿಯೋ ಎಡಿಟ್ ಮಾಡಿ ನಂದೆಲ್ಲ ಕೆಲಸ ಮುಗಿಸ್ಕೊಂಡು ನಂಗೆ ನಿದ್ದಿನೂ ಜಲ್ದಿ ಬರಲ್ಲ. ಮತ್ತು ಬೆಳಗ್ಗೆ ಆ್ಯಸ್ it is ಮತ್ತು ಜಲ್ದಿನೇ ಏಳ್ಬೇಕು ರೀ, 6, 6:30 ಒಳಗೆ ಏಳಬೇಕು. ಹಾಗಾದ್ರೆ ಇವ್ರ ನೀವು ಟ್ಯೂಷನ್ಗೆ ಹೋಗ್ಬಿಡ್ತಾರೆ ನೋಡಿ, ಅವಾಗೇನ ಶಿಸ್ತನತ್ತ ಮಕ್ಕೊಂಬಿಡ್ತೀನಿ ನೋಡ್ರಿ. ಈಗ ಏನು ಮಾಡತ್ತಿದಮ್ಮ? ಈಗ ಅವರಿಬ್ರು ಕೆಲಸ ಮಾಡಲಿರಿ, ನಾನು ಒಂದಿಷ್ಟು ಕೆಲಸ ಆ್ಯಕ್ಚುಲ್ದಾಗ ಹೋಗಿ ನಂದು ಫೋನಿಂದು ಪಿನ್ ಹಾಕಿಸ್ಕೊಂಬರೋದಿತ್ತು ವಾಪಸ್ಸೇ.
ಬಾಯ್ ಬಾಯ್.
ನನ್ನ ಫೋನ್ ಅದ ನೋಡ್ರಿ, ಇದರದ್ದು ಜಾಕ್ ಅಂತಾರೆ ಏನಂತಾರೆ, ಅದು ವಾಪಸ್ ಖರಾಬ್ ಮಾಡಿಬಿಟ್ಟ. ಇವರಿಬ್ರು ನಿನ್ನ ನೋಡ್ಕೇಸಿನ ಸ್ವಿಚ್ ಆಫ್ ಮಾಡಿಬಿಟ್ಟ. ನಮ್ಮ ಮಿಕ್ಕು ಹೇಳಿದ್ ಮಾಡ್ತೀವ, ಕೇಳಂಗಿಲ್ಲ. ಮಿಕ್ಕು ಬಡ ಬಡ ಮಾಡು.
मेरी रेजर नहीं मिल रही।
ಅದು ಬಟ್ ಚಾರ್ಜ್ ಆಗಲ್ಲ ಆಗ್ಯದ ನೋಡ್ರಿ. ಈ ಒಂದು ಇಲೇಸರ್ ಸಿಗಲಾಗ್ಯದ, ಇದು ಸಿಗಲಾಗ್ಯದ, ಪೆನ್ಸಿಲ್ ಸಿಗಲಾಗ್ಯದ, ಇದೇ ನಡ್ದದ ನೋಡ್ರಿ.
मिल गई, मिल गई, मिल गई।
ಈಗ ನಾ ಹೋಗೇಸಿನ ಅದಕ್ಕೆ ಒಂದು ಸ್ವಲ್ಪ ಪಪ್ಪ ಅಂದ್ರೆ ಅದಕ್ಕೆ ಇದು ಮಾಡಿಸ್ಕೊಂಬ, ಜಾಕ್ ಹಾಕಿಸ್ಕೊಂಬ ನಾ ಹೋಗಿ ಹಾಕಿಸ್ಕೊಂಬರೋದು.
जाका।
जाक नहीं तो जैक होता है।
ಮಿಕ್ಕಿಲ್ ಸಿಗುಲ್ ಬೆಳ್ಳೆ ಯಾವಾರಿ ಭಾಳಷ್ಟು ಶಾಪ್ ಗೊತ್ತ ಪಟ್ಟನ್ ತೆಗೆದು ಹಾಕಿಸ್ಕೊಂಡು ಬರ್ತೀನಿ. ಬಂದು ಕೇಸಿ ಏನಿಲ್ಲ ರೀ, ಹೆಂಗೆ ಸಾರದ ಅನ್ನೋದ ಬರೀ ರೊಟ್ಟಿ ಒಂದೇ ಮಾಡ್ಬೇಕು ಹಂಗತ್ತಿದ್ ಅದು ಟೆನ್ಷನ್ ತೊಗೊಲ್ಲ ಏನು ಅಡಿಗೆದ್ವಿ. ಬಟ್ ಆ ಚಳಿ ನಿಂತು ನೋಡ್ರಿ, ನಂಗೆ ತಲೆ ಭಾಳ ದಿನ್ನಲತ್ತ. ಈಗ ಐತಿ ಈಗ 2 ತಿಂಗಳು ಡೆಲ್ಲಿದಾಗ ನೋಡ್ರಿ ಚಳಿ ಹಿಂಗೆ ಇರ್ತದೆ ರೀ, ಭಯಂಕರ ಇರ್ತದೆ ನೋಡಿ. ಡೆಲ್ಲಿದಾಗ ಯಾರು ಇರ್ಲತ್ತಾರ ಅವ್ರಿಗೆ ಗೊತ್ತದ. ಡೆಲ್ಲಿ ಯಾರು ತಿರ್ಗಾಡಕ್ಕೆ ಬರ್ಬೇಕಂತ ಪ್ಲೀಸ್ ಈಗ ಬರ್ಲಕ್ಕೆ ಹೋಗ್ಬೇಡ್ರಿ, ಹೌದಿಲ್ಲ? ಈಗ ಅಲ್ಲಿ ನೋಡ್ರಿ ಹೀಟ್ರ್ ಹಚ್ಕೊಂಡು ಶಿಸ್ತನತ್ತ.
ಡೆಲ್ಲಿ ಬರಬೇಡ್ರಿ, ಬಿಸಲ್ಲ ಬತ್ತಂದರ ಅದು ಖತರ್ನಾಕ್.
ಅವಾಗ ಬರ್ರಿ.
अरे वो भी तो खतरनाक होता है।
ಅಂದ್ರೆ ಭೀ ಮನುಷ್ಯ ಅಲ್ಲಿ AC PC ಹಾಕೊಂಡು ಹಿಂಗಾರೆ ಮಾಡಿ ತಾಕೋಬೋದು. ಈ ಚಳಿ ಹೆಂಗೆ ತಾಕೋದಂತ ತಾಕೋದಾಗಂಗಿಲ್ಲ ರೀ ಬಿಲ್ಕುಲ್ ಭೀ. ಸೊ ಬರಿಗೆ ಫಸ್ಟ್ ಅಂತ ಹಾಕಿಸ್ಕೊಬರ್ತೀವಿ. ಈಗ ಇದ್ರ ಚಾರ್ಜೇ ಆಗಲ್ಲ ಆಗ್ಯದ ನೋಡ್ರಿ. ಈಗ ಟೈಮ್ ಇದ್ರೆ 2:30 ತೋರಿಸ್ಲತ್ತದ ಇದ್ರಾಗ ಈಗ.
ಮುಂಜಾನೆ ಏನ್ ರಾತ್ರಿ?
8:30 ಆಲತ್ತದ ಇಲ್ಲ? 2:30.
ಇದು ಚಾರ್ಜೇ ಆಗಲ್ಲ ಆಗ್ಯದ ನೋಡ್ರಿ. ಈಗ ರಾತ್ರಿ ಬೆಳಗನ ಹಚ್ದೆ ಎಲ್ಲ ಮಾಡಿದೆ. ಇದಕ್ಕೆ ಹೋಗಿ ಈಗ ನಾ ಮಾಡಿಸ್ಕೊಂಬರ್ತೀನಿ. ಈಗ ನೀವಿಬ್ರು ನೋಡಿ ಕೆಲಸ ಮಾಡ್ಕೋರಿ. ಏನು ಹೇಳ್ತಿ? ಇದಕ್ಕೆ ಹೋಗಿ ಮಾಡಿಸ್ಕೊಂಬರ್ತೀನಿ ರೀ. ಈಗ ಟೈಮ್ ನೋಡ್ರಿ ಇದ್ರದ್ದು ಈಗ.
2:30 ಆತದ. Very dangerous.
ತಲೆ ಖರಾಬ್. ಈಗ ಅಮ್ಮ ನೀವಿಬ್ರು ಓದ್ಕೋತ ಕುಂದ್ರಿ, ನಾ ಪಟ್ಟಂತ ಹಾಕ್ಸ್ಕೊಂಬರ್ತೀನಿ, ಓಕೆನಾ? ಹಾಂ.
ಮ್ಯಾಗ ಚಂದ್ರಮ ಎಷ್ಟು ಚಂದ ಕಾಣಿಸ್ಲಕತ್ತದ ನೋಡ್ರಿ ಫ್ರೆಂಡ್ಸಿಗೆ. ನಾನು ಈಗ ಫೋನ್ ಚಂದ ಮಾಡಿಸ್ಕೊಕ್ ಹೊಂಟೀನಿ ನೋಡ್ರಿ. ಅದೇನೋ ಜಾಕ್ ಹೋಗ್ಯದಂತ ಪಟ್ಟಂತ ಹಾಕಿಸ್ಕೊಂಬರ್ತೀನಿ ರೀ ಈಗ ಹೋಗಿ. ನಾನು ನೋಡ್ರಿ ಇಲ್ಲಿ ದುಕಾನ್ ಬಂದೀನಿ, ಈಗ ಫೋನ್ ಶಾಪಿಗೆ ಬಂದೀನಿ. ಇದು ಈಗ ನಮ್ಮ ಮನೆ ಬಾಜುನೇ ಇದೆ, ಬಡ ಬಡ ಇದಕ್ಕೆ ಬೂಸ್ಟ್ ಹೊಡಿಸ್ಕೊಂಡು ಹೋಗ್ತೀನಿ ನೋಡ್ರಿ. ಇದು ನೋಡ್ರಿ, ಇಲ್ಲಿ ಗೆಣಸ್ ತೊಗೊಂಡೇನಿ, ಚಿಕ್ಕು ಮಿಕ್ಕು ಗೆಣಸ್ ತೊಗೊಂಬ ಅಂದಾರ. ಗೆಣಸ್ ಎಂಥವವ ನೋಡ್ರಿ, ಅಷ್ಟೇನು ಚಂದಿಲ್ಲ, ಬಟ್ ಅಂದ್ರೆ ಭೀ ಅವ್ರು ತೊಗೊಂಬ ಅಂದಾರ, ತೊಗೊಂಡು ಹೋಲತ್ತೀನಿ ನೋಡ್ರಿ. ರುಚಿ ಅವ ಅಂತ ಕಟ್ ಕಟ್ ಮಾಡಿ ತೋರ್ಸ್ಲತ್ತಾರ ಅಂಕಲ. ತೋ ಇಲ್ಲಿ ಈ ಅಣ್ಣನೂ ಹನ ನೋಡ್ರಿ, ಒಂದು ತರಕಾರಿ ಬಂಡಿ ಅದ. ನಂಬಲ್ಯಾಗ ತೊಗೊಂಡಿಲ್ಲ ಶಟ್ಕೊಲತ್ತಾನವ. ಇಲ್ಲಿ ನೋಡ್ರಿ, ಗರಂ ಗರಂ ಫಿಂಗರ್ ಮಾಡ್ಲತ್ತಾರ, ತೊಗೊಂಡು ಹೋಗ್ಲತ್ತೀನಿ ಚಿಕ್ಕು ಮಿಕ್ಕು ಸಲುವಾಗ. ಇಲ್ಲಿ ಪ್ಯಾಕ್ ಮಾಡ್ಲತ್ತಾರ ನೋಡ್ರಿ. ಅದೆಲ್ಲ ನೀಟ್ ಆ್ಯಂಡ್ ಕ್ಲೀನಾಗಿ ಇಡ್ತಾರೆ ಇವ್ರು ಯಾವಾಗ ಭೀ. ನೀರೈತ. ನಾ ಈಗ ಹಾಲು ಹಿಟ್ಟದು ಎಲ್ಲ ತೊಗೊಂಡು ಕೇಸಿಂದ್ರ ಹೋಲತ್ತಿ ನೋಡ್ರಿ. ಗಿರಣಿದವ್ರ ಗಿರಣಿನೇ ಬಂದದ, ಹಂಗಂತ ಕೇಸಿಂದ್ರ ಅದು ಹಿಟ್ಟು ಬಿಸ್ಲಕ್ಕೆ ಹಾಕ್ಲಿಲ್ಲ. ಈಗ ತೊಗೊಂಡು ಈಗ ಪಟ್ಟಂತ ಹೋಲತ್ತೀನಿ ನೋಡ್ರಿ. ನೋಡ್ರಿ, ಹಿಟ್ಟು ತೊಗೊಂಬಂದಿನಿ 1 ಕೆಜಿ. ನಮ್ಮ ಕಡೆ ಹೆಂಗದ 1 ಕಿಲೋ ಹಿಟ್ಟು ಹೇಳ್ರಿ. ಇಲ್ಲಂತೂ ನೋಡ್ರಿ, ಅವ್ರು ನನ್ಗೆ ಎಷ್ಟು ತೊಗೊಂಡಾರ ಅಂದ್ರೆ 37 ರೂಪಾಯಿ ತೊಗೊಂಡಾರ ನೋಡ್ರಿ ನನ್ನ ಬಲ್ಲಿ ಅವರು. ಮತ್ತಂದ್ರೆ ಇದು ಫಿಂಗರ್ಸ್ ತೊಗೊಂಬಂದೀನಿ ರೀ. ಮತ್ತಂದ್ರೆ ಗೆಣಸ, ಮೆಣ್ಸಿಗೆ, ಹಾಲು ತೊಗೊಂಡು ಕೆಸ ನಾ ಮನೆಗೆ ಬಂದೀನಿ ನೋಡ್ರಿ. ನನಗೆ ಅನಿಸ್ತಿ ಕಡೈದಾಗ ಏನದ ನಾಲತ್ತೀನಿ ರೀ. ಅನ್ನ ಉಂಡ್ ಕೆಸಿ ಹೆಚ್ಚು ಮಾಡಿಟ್ಟನ್ರಿ ಮಿಕ್ಕಣ. ವಾಹ್ ವಾಹ್, ಹೆಂಗದ ನೋಡ್ರಿ ಅವ್ರದ್ದು. ನೋಡ್ರಿ, ಸಾಬರಿಗೀಗ ಫಿಂಗರ್ ಹಾಕ್ಕೊಡ್ತೀನಿ ರೀ. ಪೂರ ನಮ್ಮ ಅಲತ್ತ ಗರಂ ಇದ್ದುವಲ್ಲ, ಹಂಗಂತ ಕೆಸಿನ. ಇಲ್ಲಿ ಸಪ್ರೇಟ್ ಎದಕ್ಕೆ ಹಾಕೊಡ್ತೀನಿ, ಇಬ್ರು ಜಗಳ ಆಡ್ತಾರಂತ ಹಾಕೊಡ್ತೀನಿ ನೋಡ್ರಿ ನಾ.
उसके लिए कुछ और ले लो।
ನೋಡ್ರಿ, ನಾ ಫಿಂಗರ್ ಚಿಪ್ಸ್ ತೊಗೊಂಬಂದಿನಿ. ಮತ್ತಂದ್ರೆ ಸಾಸ್, ಚಟ್ನಿ ಎಲ್ಲ ಕೊಟ್ಟಾರ ನೋಡ್ರಿ. ಬರ್ರೀಗ ಚಿಕ್ಕು ಮಿಕ್ಕುನು ತಿಂತಾರ, ಮತ್ತಂದ್ರೆ ನಾವು ಭೀ ತಿಂತೀವಿ, ನೀವು ಭೀ ತಿನ್ನಕತ್ತೀರ ಅಂತ ಕೆಸಿನ ಮಸ್ತ್ ಮತ್ತೆ ಟೇಸ್ಟಿಯಾಗಿ ಫಿಂಗರ್ ತಿನ್ನಂಬರ್ರಿ ಎಲ್ಲರು. ನೋಡ್ರಿ, ಈಗ ನಮ್ದು ಇಬ್ರು ಸಾಬರ್ ತಿನ್ಲತ್ತಾರ ಫಿಂಗರ್ ಮಸ್ತ್ ಅನ್ನತ್ತ.
ಮಸ್ತ್ है.
ಸೂಪರ. ಸರಿ ಸರಿ, ತಿನ್ರಿ. ಸರಿ ಸರಿ, ತಿನ್ರಿ. ಬರ್ರಿ, ಫಿಂಗರ್ ತಿನ್ನಮಿ. ಚಳಿ ಟೈಮ್ನಾಗ ಗರಂ ಗರಂ ತಿಂದ್ರೆ ಭಾರಿ ಮಜಾ ಬರ್ತದೆ. ಪಾಪ ಮಸ್ತ್ ಬ್ರೆಡ್ ಆಮ್ಲೆಟ್ ತಿನ್ನತ್ತಾರತ್ತ.
इससे बड़ा कोई दिखा दे तेरे पास।
ಸೊ ನಾವೇ ತಿಂದ್ರೆ ನಾನು ಫಿಂಗರ್ ತಿನ್ಲತ್ತಿ. ಈಗ ಊಟದ ತಗೊಂಡು ಜಗಳ ಮಾಡ್ತಾವ ನೋಡ್ರಿ ಎರಡು. ಟೇಸ್ಟ್ ಅಂದ್ರೆ.
ಈಗ ನೋಡ್ರಿ, ನಾ ಮಸ್ತನತ್ ಈಗ ಜೋಳದ ರೊಟ್ಟಿ ಮಾಡ್ಲಕತ್ತೀನಿ ನೋಡ್ರಿ. ಬಿಸಿ ಬಿಸಿ ಜೋಳದ ರೊಟ್ಟಿ, ಅನ್ನ, ಸಾರು. ಮತ್ತಂದ್ರೆ ಈಗ ಏನ್ ಮಾಡತ್ತೀನಿ ಅಂದ್ರೆ ಹಾಲು ಗರಂ ಮಾಡ್ಕೊಳಕತ್ತೀನಿ ನೋಡ್ರಿ. ಸಣ್ಣ ಪ್ಯಾಕೆಟ್ ಇದ್ದಿದ್ದಿಲ್ಲ ಅಂತ ದೊಡ್ಡದೇ ತೊಗೊಂಬಂದಿನಿ. ಯಾಕಂದ್ರೆ ಗಜ್ರಿ ಹಲ್ವಾನು ಮಾಡೋದದ ರೀ ನನಗೆ. ಹಂಗಂತ ಕೇಸಿಂದ ಅದು ನಾನು ಇವಾಗ ಆಮೇಲೆ ಮಾಡ್ತೀನಿ, ಇಲ್ಲಾಂದ್ರೆ ನಾಳೆಗೆ ಮಾಡ್ತೀನಿ ನೋಡ್ರಿ ಹಲ್ವಾ.
ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಮಾಡಿ.
ಸಿಕ್ಕರ್ ಮಾಡ್ತೀನಿ ಅಂದ್ರೆ ನಾನು ಇವಾಗ ಮಾಡಲ್ಲಂತೆ ನಂದೇನು. ನೆಗಡಿ ಒಂದು ಭಾಳ ಆಗ್ಲಕತ್ತದ ನನಗೆ. ಮೂಗ್ನಾಗಿ ಹೊರಗೆ ಬರಲ್ರಿ ಅದು, ಸುರ್ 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 ಅಂತಾರ, ಹಂಗಾಲತ್ತ.
ನೋಡಿ ಫ್ರೆಂಡ್ಸ್, ಸಾರಿ.
ಇಲ್ಲಿಗ ಸಾರು ಗರಂ ಆಗ್ಯದ, ಇಲ್ಲಾಂದ್ರೆ ಅನ್ನ ಗರಂ ಮಾಡ್ಕೇಸಿಂದ್ರ ಇಟ್ಟಿ ನೋಡ್ರಿ ಹಂಚ ಮ್ಯಾಗ. ಮತ್ತಂದ್ರೆ ಇಲ್ಲಿ ನೋಡ್ರಿ, ಮಸ್ತ್ ನತ್ತೀಗ ಬಿಸಿ ಬಿಸಿ ಕರಿಗೆ ಜೋಳದ ರೊಟ್ಟಿನೂ ರೆಡಿ ಆಗ್ಬಿಟ್ಟವ. ಈಗ ನಾನು ಮಾಡ್ತೀನಿ ಈಗ ಪಟ ಪಟ ಒಂದಿವ್ಸ ಭಾಂಡೆ ಅವ ರೀ. ಈಗ ಅವಿಸ್ ಭಾಂಡೆ ತೊಳ್ಕೊಂಡ್ಬಿಟ್ಟನ್ರಿ, ನಾ ಈಗ ಟೆನ್ಷನ್ ಫ್ರೀ ಆಗ್ಬಿಡ್ತೀನಿ. ಈಗ ಸರ ಸರ ಈಗ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ನಾ. ಈಗ ಇಷ್ಟು ಚಂದ ನೀಟಾಗಿ ಇಷ್ಟು ಭಾಂಡೆದು ತೊಳ್ಕೊಂಡು ಈಗ ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡು ನೀಟಾಗೆಲ್ಲ ಇಟ್ಬಿಟ್ಟು ನೋಡ್ರಿ. ಈ ಕಡೆನೂ ಎಲ್ಲ ತೊಳೆದು ಮಾಡ್ಕೆಸಿಂದ ಇಟ್ಬಿಟ್ಟು ನೋಡ್ರಿ. ಯಾವುದು ಒಂದು ಭಾಂಡೆ ಇಲ್ಲ, ಏನಿಲ್ಲ. ಈಗ ಶಿಸ್ತನತ ಊಟ ಮಾಡ್ಬೇಕು ನೋಡ್ರಿ. ಊಟ ಆಗ್ಬೇಕ. ಬೆಳಗ್ಗೆ ಸಲುವಾಗಿ ತರಕಾರಿ ಹೋಗ್ಕೊಂಡು ಹಿಟ್ಟು ನಾದ್ಕೆಸಿಂದ ಇಟ್ಬಿಡ್ತೀನಿ. ಈಗ ಅವ್ರ ಪಪ್ಪನು ಬಂದಾರ, ಬರ್ರಿ. ನೋಡ್ರಿ, ಈಗ ಅಡುಗೆ ರೆಡಿ ಆಗ್ಯದ, ಬರ್ರಿ ಊಟ ಮಾಡಾಮಿ. ಜಾಸ್ತಿ ಏನು ಗ್ರ್ಯಾಂಡಾಗಿ ಊಟ ಇಲ್ಲ ನೋಡ್ರಿ, ನಾವು ಸಿಂಪಲ್ ಸ್ವೀಟಾಗಿ ಊಟ ಮಾಡ್ತೀವಿ ನೋಡಿ. ನಾವು ಮಿಡಲ್ ಕ್ಲಾಸ್ದವ್ರು ಅಂತಾರಲ್ರಿ, ಹಂಗಿದ್ದೀವಿ ನೋಡ್ರಿ. ಇದ್ದಿದ್ದು ಬಿದ್ದಿದ್ದು ನಾವು ಊಟ ಮಾಡ್ತೀವಿ ಅಂದ್ರೆ ಕೆಲವೊಂದು ಜನ ಕಮೆಂಟ್ನ ಹೇಳ್ತಾರೆ, ಅದ್ರ ಅಕಾರ್ಡಿಂಗ್ ನಾನು ಮಾತಾಡಕತ್ತೀನಿ ರೀ. ನಾ ಬಿಸಿಗ ಜೋಳದ ರೊಟ್ಟಿ ಮಾಡ್ಕೊಂಡೀನಿ, ಮತ್ತಂದ್ರೆ ಬ್ಯಾಳಿ ಸಾರು, ಮತ್ತಂದ್ರೆ ಅನ್ನ ಇತ್ತಲ್ರಿ, ಅದಕ್ಕೆ ಹಂಚ ಮ್ಯಾಗೆ ಗರಂ ಮಾಡ್ಕೊಂಡೀನಿ. ಉಳ್ಳಾಗಡ್ಡಿ ಉಪ್ಪಿನಕಾಯಿ ಅದ ನೋಡ್ರಿ. ಬರ್ರೀಗ ಊಟ ಮಾಡಮ್. ಬರ್ರೀಗ ಊಟ ಮಾಡಮ್ಮಿ. ಊಟ ರೆಡಿ ಆಗ್ಯದ ನೋಡ್ರಿ, ಎಲ್ಲರೂ ಕಲ್ತು ಊಟ ಮಾಡತ್ತೀವಿ. ಹೆಂಗಾಗ್ಯದಪ್ಪ? ಏ ಮಸ್ತ್. ಹೆಂಗಾಗ್ಯಶ್ರೀ?
ಬ್ಯಾಳಿ ಸಾರು ಮಸ್ತ್ ಆಗ್ಯದ.
2 ದಿನ ಆಯ್ತು ಹೇಳದೆ ಹೇಳತ್ತಾನ, ಹೇಳದೆ ಹೇಳ್ತಾನ. ಆ ಪ್ರೆಗ್ನೆಂಟ್ ಲೇಡೀಸ್ಗಳು ಹೇಳ್ತಾರ ನೋಡಿ, ಬೈಕಿ ಬಂತ ಕೇಸಿನ ಹಂಗೆ ಹೇಳಕತ್ತಿದ. ಅವನಿಗೆ ಬ್ಯಾಳಿ ಸಾರು, ಚಿಕನ್ ಮಟನ್ ಬಿಟ್ರೆ ಅವನಿಗೆ ಏನೂ ಬ್ಯಾಡ ನೋಡ್ರಿ, ಹಂಗದ. ತೋ ಈಗ ಮಾಡೀನ್ರಿ ನಾನು ಅದಕ್ಕೆ.
ನೋಡ್ರಿ, ಫೈನಲ್ ಟಚ್ ಗೋಬಿ ಕಟ್ ಮಾಡ್ಕತ್ತ ಆಯ್ತು, ಮುಕ್ಕೋತೀವಿ ನಾವು. ಊಟ ಎಲ್ಲ ಆಗ್ಯದ.
ಎಲ್ಲ ಕೆಲಸ ಗಿಲ್ಸ ನಂದು ಎಲ್ಲ ಐತ್ ನೋಡ್ರಿ. ನಂದು ಊಟನೂ ಇತ್ತು. ಈಗ ಅವಿಸ್ ಭಾಂಡೆ ಇದ್ದು, ಅವಿಸ್ ಭಾಂಡೆನೂ ತೊಳ್ಕೊಂಬಿಟ್ಟ. ಮತ್ತೆ ಅದನ್ನೇ ಮಾಡ್ಬೇಕು ಯಾವಾಗಾದ್ರೂ. ಹಂಗೆ ತಣ್ಣಗ್ದಾಗ ಇದ್ದೀನಂದ್ರೆ ಮಾಡ್ಕೊಂಡು ಬಿಡಮಂತ ಕೇಸರಿ ಗೋಬಿ ಕಟ್ ಮಾಡಿ ಇಟ್ಕೊಲತ್ತೀನಿ ರೀ. ಬೆಳಗ್ಗೆ ನಾನು ಏನು ಮಾಡ್ತೀನಿ ಅಂದ್ರೆ ಗೋಬಿ ಮತ್ತಂದ್ರೆ ಚಪಾತಿ ಮಾಡೋ ಸಲುವಾಗ ಬಡ ಬಡ ಈಗ ಗೋಬಿ ಕಟ್ ಮಾಡ್ಕೊಲತ್ತೀನಿ ನೋಡ್ರಿ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕ್ಕೆ ತೋರ್ಸಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ ನೋಡ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮೋರು ಅನ್ಕೊಂಡು ಬದಾಗೊಳಮ್ರಿ. 4 ದಿನ ಜೀವನ ಅದ. ತೋ ನಾವು ನಿಮ್ಮವರು, ನೀವು ನಮ್ಮೋರು ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.